5 ವರ್ಷವೂ ನಾನೇ ಸಿಎಂ, ಇದು ಸಿದ್ದು ಹೇಳಿಕೆ. 5 ವರ್ಷ ನಾನೇ ಸಿಎಂ ಅಂತ ಒಂದು ಕಡೆ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಸಾಕಷ್ಟು ರಾಜ್ಯ ರಾಜಕೀಯ ವಲಯದಲ್ಲಿ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಒಂದು ಕಡೆ ಸಿಎಂ ರೇಸ್ನಲ್ಲಿರುವಂತಹ ಅನೇಕ ಕಾಂಗ್ರೆಸ್ ನಾಯಕರಿಗೆ ಎಲ್ಲ ಒಂದು ಕಡೆ ಒಳಗೊಳಗೆ ತಳಮಳ ಶುರುವಾಗಿದೆ. ಒಂದು ಕಡೆ ಸುರ್ಜೇವಾಲ ರಾಜ್ಯದಲ್ಲಿದ್ದಾರೆ, ಶಾಸಕರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಸಿಎಂ ಬಣದ ಶಕ್ತಿ ಕಂಡು ಹೈಕಮಾಂಡೇ ಒಂದು ಕಡೆ ಶಾಕು. ಸಿದ್ದರಾಮಯ್ಯ ಟಚ್ ಮಾಡದೇ ಇರಲಿಕ್ಕೆ ವರಿಷ್ಠರು ಈಗ ನಿರ್ಧಾರ ಮಾಡಿದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ 5 ವರ್ಷವೂ ನಾನೇ ಸಿಎಂ. ಇದು ಸಿದ್ದರಾಮಯ್ಯನವರು ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನು ಕೊಡ್ತಾರಂದ್ರೆ ಇದು ಹೈಕಮಾಂಡ್ ಒಪ್ಪಿಗೆ ಇದೆಯಾ? ಹೈಕಮಾಂಡಿಂದ ಆ ರೀತಿಯಾದಂತಹ ಒಂದು ಸಂದೇಶ ಏನಾದರೂ ರವಾನೆ ಆಗಿದೆಯಾ? ಅಥವಾ DK ಶಿವಕುಮಾರ್ಗೆ ಯಾವ ಸಂದೇಶ ಹೋಗಿದೆ? DK Shivakumar ಒಂದ್ ಕಡೆ ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು, ಯಾರು ಕೂಡ ಬಹಿರಂಗವಾಗಿ ಹೇಳಿಕೆ ಕೊಡಬಾರ್ದು, ಈ ರೀತಿಯಾದಂತಹ ಒಂದಿಷ್ಟು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇಕ್ಬಾಲ್ ಹುಸೇನ್, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರು ನಿನ್ನೆ ಮೊನ್ನೆ ಎಲ್ಲ ಕೂಡ DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾ ಇದ್ರು. ಅವರಿಗೂ ಈಗ ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಇನ್ನು DKಶಿ CM ಸ್ಥಾನದ ಆಸೆಗೆ ಹೈಕಮಾಂಡ್ ತಣ್ಣೀರೆರ್ಚುತ್ತಾ. ಹಾಗಾದ್ರೆ 3 ದಿನ ರಾಜ್ಯ ಪ್ರವಾಸದಲ್ಲಿದ್ದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕಾಂಗ್ರೆಸ್ ಶಾಸಕರ ಜೊತೆ ನಿರಂತರವಾಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಸುಮಾರು ಜನ ಶಾಸಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದೆಡೆ DKಶಿ ಬಣದಿಂದ ನಾಯಕತ್ವ ಬದಲಾವಣೆ ಚರ್ಚೆ ಆಗ್ತಾ ಇದೆ. DKಶಿ ಆಪ್ತರ ಹೇಳಿಕೆಗೆ Siddaramaiah ಟೀಮ್ ಗರಂ ಆಗಿತ್ತು. ಸಿಎಂ ಬದಲಾವಣೆ ಆಗಬಾರದು ಅಂತ ಶಾಸಕರು ಒಂದು ಕಡೆ ಆಗ್ರಹ ಪಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅಹಿಂದ ನಾಯಕ, ಅವರಿಗೆ ದೊಡ್ಡ ಬೆಂಬಲ ಇದೆ. ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಸರ್ಕಾರಕ್ಕೆ ಸಂಕಷ್ಟ. ನೋಡಿ, ಸರ್ಕಾರಕ್ಕೆ ಸಂಕಷ್ಟ ಅಂದ್ರೆ ಸರ್ಕಾರವೇ ಬಿದ್ದು ಹೋಗುತ್ತೆ ಅಂತ ಅರ್ಥ, ಅಥವಾ ಸರ್ಕಾರವೇ ವಿಸರ್ಜನೆ ಆಗುತ್ತೆ ಅಂತ ಅರ್ಥ. ಹೀಗಾಗಿ DKಶಿ ಸೈಲೆಂಟ್ ಆದ್ರ ನೋಡಿ, ಸರ್ಕಾರಕ್ಕೆ ಎಫೆಕ್ಟ್ ಆಗುತ್ತೆ ಅಂದ್ರೆ ಅರ್ಥ ಏನು? 40 ಜನ ಶಾಸಕರಿಗೆ ಬಂಡಾಯ ಎದ್ದಿದ್ದಾರೆ. 40 ಜನ ಶಾಸಕರು ಈಗ ಅಸಮಾಧಾನಗಳನ್ನು ಹೊರಗಡೆ ಹಾಕ್ತಾ ಇದ್ದಾರೆ. 40 ಜನ ಶಾಸಕರು ಈಗ ಬ್ಲಾಸ್ಟ್ ಆಗಿದ್ದಾರೆ. ಶಾಸಕರ ಬ್ಲಾಸ್ಟ್ ಈಗ ವರಿಷ್ಠರಿಗೆ ಶಾಕ್ ಆಗಿದೆ. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯದಲ್ಲೇ ಇದ್ದಾರೆ. 3 ದಿನಗಳಿಂದನೂ ಶಾಸಕರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಶಾಸಕರ ಅಸಮಾಧಾನಕ್ಕೆ ಮದ್ದರಿಯುವ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಸುರ್ಜೇವಾಲಾ ರಾಜ್ಯದಲ್ಲಿ ಇದ್ದಾಗಲೇ ಸಾಕಷ್ಟು ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂದರೆ ಎಷ್ಟು ಬೇಸತ್ತು ಹೋಗಿರ್ಬೋದು ಶಾಸಕರು. ಒಂದು, ಅನುದಾನ ಸಿಗ್ತಾ ಇಲ್ಲ. ಇನ್ನೊಂದು, ಸಚಿವರು ನಮಗೆ ಗೌರವ ಕೊಡ್ತಾ ಇಲ್ಲ, ಸಚಿವರುಗಳು ನಮ್ಮ ಮನವಿಗೆ ಸ್ಪಂದನೆ ಕೊಡ್ತಾ ಇಲ್ಲ, ನಾವು ನಮಸ್ಕಾರ ಮಾಡಿದ್ರು ಅಟ್ಲೀಸ್ಟ್ ಅವರೊಂದು ರಿಟರ್ನ್ ನಮಸ್ಕಾರ ಮಾಡಲ್ಲ ಅಂದಾಗ BJP JDS ಶಾಸಕರ ಕತೆ ಏನು? ಅವ್ರಿಗೆ ಅನುದಾನ ಸಿಗ್ತದಾ? ಅವರು ಆ ಮನವಿಗೆ ಸ್ಪಂದನೆ ಕೊಡ್ತಾರ ಹಾಗಾದರೆ ಕಾಂಗ್ರೆಸ್ನ ಸಚಿವರು? ಇದ್ರ ಬಗ್ಗೆನೂ ಕೂಡ ಥಿಂಕ್ ಮಾಡಲೇಬೇಕಾಗ್ತದೆ. ಹಾಗಾಗಿ CM ರೇಸ್ನಲ್ಲಿ DK Shivakumar ಇರೋದಂತ ಸತ್ಯ. ಯಾಕಂದರೆ 2013ರಲ್ಲೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದರು. ಆಗ ಸಲೀಸಾಗಿ ಸುಸೂತ್ರವಾಗಿ 5 ವರ್ಷ ಕಂಪ್ಲೀಟ್ ಮಾಡಿದರು. ಆದರೆ ಈಗ ಯಾಕೆ ಹಂಗೆ ಬಂದಿದೆ ಮಾತುಗಳು? ಇವತ್ತು ಸಚಿವರ ಸಭೆ ಕರೆದಿದ್ದಾರೆ CM Siddaramaiah. Siddaramaiah Kaveri ನಿವಾಸದಲ್ಲಿ ಮಹತ್ವದ ಸಭೆ ಇದೆ. 5 ವರ್ಷವೂ ನಾನೇ ಸಿಎಂ ಅಂತ ಒಂದು ಕಡೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ. 5 ವರ್ಷವೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅಂದಾಗ ಸಾಕಷ್ಟು ಲೆಕ್ಕಾಚಾರಗಳು ಬೇರೆ ಬೇರೆ ಆಗ್ತಾ ಇದಾವೆ ಈಗ. ಯಾಕಂದ್ರೆ DK Shivakumar ಅವರ ನಡೆ ಏನು? ಹಾಗಾದ್ರೆ DK Shivakumar ಅವರು ಮತ್ತೇನಾದರೂ ದಾಳ ಉರುಳಿಸ್ತಾರ? DK Shivakumar ಅವರ ಹಿಡನ್ ಅಜೆಂಡಾ ಏನು ಹಾಗಾದ್ರೆ? ಯಾಕಂದ್ರೆ CM ರೇಸ್ನಲ್ಲಿರುವಂತಹ DK Shivakumar ನಾವು ಸಿದ್ದರಾಮಯ್ಯನವರ ಕೈ ಬಲಪಡಿಸಬೇಕು, ಸಿದ್ದರಾಮಯ್ಯನವರಿಗೆ ಸದ್ಯಕ್ಕೆ ಮುಖ್ಯಮಂತ್ರಿ ಆಗಿದ್ದಾರೆ, CM ಸ್ಥಾನ ಖಾಲಿ ಇಲ್ಲ ಅಂತ CM ರೇಸ್ನಲ್ಲಿರುವಂತಹ DK Shivakumar ಹೇಳ್ತಾ ಇದ್ದಾರೆ. DK Shivakumar ಪರವಾಗಿ ಅನೇಕ ಈ ಹಳೆ ಮೈಸೂರು ಭಾಗದ ಶಾಸಕರುಗಳು ಧ್ವನಿ ಎತ್ತಿದ್ದಾರೆ. ಅದರಲ್ಲಿ ಇಕ್ಬಾಲ್ ಹುಸೇನ್ ರಾಮನಗರ ಶಾಸಕ, ಇನ್ನು ಮಂಡ್ಯ ಶಾಸಕ ರವಿ ಗಣಿಗ, ಮಾಗಡಿ ಶಾಸಕ ಬಾಲಕೃಷ್ಣ, ಹೀಗೆ ಸಾಕಷ್ಟು ಜನ ಆ ಭಾಗದ ಶಾಸಕರುಗಳು DK Shivakumar ಬೆಂಬಲಕ್ಕೆ ನಿಂತಿದ್ದಾರೆ. ಆದರೆ DK Shivakumar ವರಸೆನೇ ಬದಲಾಗ್ತಾ ಇದೆ, ಏನು ಲೆಕ್ಕಾಚಾರಗಳು ಗೊತ್ತಾಗ್ತಾ ಇಲ್ಲ. ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆಗೆ ಚರ್ಚೆಗೆ ಈಗ ಬ್ರೇಕ್ ಬಿದ್ದಿದೆಯಾ? ಹಾಗಾದ್ರೆ ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇದೆ ಅಂತ ಯಾರು ಹೇಳಿದ್ರು? ವಿರೋಧಿಗಳಿಗೆ ಚೆಕ್ಮೇಟ್ ಕೊಟ್ರ ಹಾಗಾದ್ರೆ BY Vijayendra? ಮೊನ್ನೆಯಿಂದ ಸಾಕಷ್ಟು ಗುಸುಗುಸು ಪಿಸು ಪಿಸು ನಡೀತಾ ಇತ್ತು ರಾಜ್ಯ ರಾಜಕೀಯ ವಲಯದಲ್ಲಿ. ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ, ರಾಜ್ಯಾಧ್ಯಕ್ಷರು ಬದಲಾವಣೆಯಾಗಿ ಹೊಸಬ್ರು ರಾಜ್ಯದ ಚುಕ್ಕಾಣಿಯನ್ನು ಹಿಡಿತಾರೆ, ಯುವ ನೇತಾರ ಆಗ್ತಾರೆ ಅಂತ ಒಂದಿಷ್ಟು ಆಗ್ತಾ ಇತ್ತು. ಆದರೆ ಒಂದು 2-3 ದಿವಸ ಸೈಲೆಂಟಲ್ಲಿದ್ದಂತಹ BY Vijayendra ಈಗ ವಿರೋಧಿಗಳಿಗೆ ಟಾಂಗ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಅಂದರೆ ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇದೆ ಅಂತ ಯಾರು ಹೇಳಿದ್ರಿ ನಿಮಗೆ? ಯಾಕಂದರೆ BJPಯಲ್ಲೂ ಸಾಕಷ್ಟು ಈ ವೈಷಮ್ಯ ಇಟ್ಕೊಂಡಿದ್ದವರು ಇದ್ದಾರೆ, ಬಣದ ಬಡಿದಾಟ ನಡೀತಾ ಇದೆ, ಸಾಕಷ್ಟು ವಿರೋಧಿಗಳಿದ್ದಾರೆ. ಹಾಗಾಗಿ ಇದರಲ್ಲೂ ಕೂಡ BJP ಪಕ್ಷದಲ್ಲೂ ಸಾಕಷ್ಟು ಅಸಮಾಧಾನಗಳು ಇದ್ದಿದ್ದರಿಂದ BY ವಿಜಯೇಂದ್ರನನ್ನೇ ಹೇಗಾದರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸಲೇಬೇಕಂತ ಸಾಕಷ್ಟು ಜನ ಈಗ ತುದಿಗಾಲಲ್ಲೇ ನಿಂತಿದ್ದಾರೆ. ಯಾಕಂದರೆ ಮೊನ್ನೆ ದೆಹಲಿಗೆ ಹೋಗಿದ್ರು BY Vijayendra, ಯಾವುದೇ ಕೇಂದ್ರದ ನಾಯಕರನ್ನ ಭೇಟಿಯಾಗಲಿಲ್ಲ. R Ashok ಕೂಡ ಹೋಗಿದ್ರು, ಅವರು 2 ದಿನ ಅಲ್ಲೇ ಇದ್ದು ಅನೇಕ ಕೇಂದ್ರದ ನಾಯಕರನ್ನು, ಅಮಿತ್ ಶಾ ಅವ್ರನ್ನು ಕೂಡ ಭೇಟಿಯಾಗಿದ್ದರು, JP Nadda ಅವ್ರನ್ನು ಕೂಡ ಭೇಟಿಯಾಗಿದ್ದರು, ಅದ್ರ ಜೊತೆಗೆ ವಿ ಸೋಮಣ್ಣ, ಕುಮಾರಸ್ವಾಮಿ, ಹೀಗೆ ಅನೇಕ ಕೇಂದ್ರದ ಮಂತ್ರಿಗಳನ್ನು ಕೂಡ ಭೇಟಿಯಾಗಿ ಬಂದರು. ಆದರೆ BY Vijayendra ಯಾವುದೇ ನಾಯಕರನ್ನು ಭೇಟಿಯಾಗಿ ಬರಲಿಲ್ಲ. ಅಂದರೆ ಯಾವುದೇ ನಾಯಕರನ್ನು ಭೇಟಿಯಾಗಿ ಬಂದಿಲ್ಲ ಅಂದರೆ ನನ್ನ ಸ್ಥಾನ ಭದ್ರವಾಗಿದೆ, ನನ್ನನ್ನು ಟಚ್ ಮಾಡಲ್ಲ, BJP ವರಿಷ್ಠರು ಅನ್ನುವಂತಹ ಲೆಕ್ಕಾಚಾರವಾ ಅಥವಾ ಬೇರೆ ಇನ್ನೇನಾದರೂ ಉದ್ದೇಶದಿಂದ ಹೋಗಿದ್ರ? ಅದೊಂದು ಕಡೆ ಆದರೆ, ಆರ್ ಅಶೋಕ್ ದೆಹಲಿಯಿಂದ ಬಂದಾಗ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ಬೋದೇನಾ, ಏನಾದರೂ ಬದಲಾವಣೆ ಆದರೂ ಆಗ್ಬೋದು, ಈ ಥರ ಒಂದಿಷ್ಟು ಹೇಳಿಕೆಯನ್ನು ಕೊಟ್ಟಿದ್ರು.